ನಮಸ್ಕಾರ ವೀಕ್ಷಕರೇ, ಎನ್ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ದಿನಾಂಕ 7/9/2025ರಂದು ಹುಬ್ಬಳ್ಳಿಯ ಕೊಪ್ಪಿಕರ್ ರೋಡ್ನಲ್ಲಿರುವ ಸೆಟ್ಲೆಟ್ ವಾಣಿಜ್ಯ ಸಂಕೀರ್ಣದ ನಾಲ್ಕನೇ ಮಹಡಿಯಲ್ಲಿ ಕರ್ನಾಟಕ ರಾಜ್ಯ ತೆರಿಗೆ ಸಲಹೆಗಾರರ ಸಂಘ ಹುಬ್ಬಳ್ಳಿ ಬೆಂಗಳೂರು ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರುಗಳು ಉದ್ಘಾಟನೆ ನೆರವೇರಿಸಿದ್ದು, ಕಾರ್ಯಕ್ರಮಕ್ಕೆ ಗೌರವ ಅತಿಥಿಗಳಾಗಿ ಶ್ರೀ ಮಹೇಶ್ ತೆಂಗಿನಕಾಯಿ, ಶಾಸಕರು, ಹುಬ್ಬಳ್ಳಿ ಕೇಂದ್ರ ಹಾಗೂ ಶ್ರೀ ಎಸ್ ವೆಂಕಟರಮಣಿ, ರಾಷ್ಟ್ರೀಯ ಉಪ ಅಧ್ಯಕ್ಷರು, ಎಐಎಫ್ಟಿಪಿ, ಶ್ರೀ ಎಚ್.ವಿ. ವೆಂಕಟೇಶ, ಶಾಸಕರು, ಪಾವಗಡ ಕ್ಷೇತ್ರ, ಕರ್ನಾಟಕ ರಾಜ್ಯ ವಾಣಿಜ್ಯ ತೆರಿಗೆ ಇಲಾಖೆಯ ಹೆಚ್ಚುವರಿ ಆಯುಕ್ತರಾದ ಗೌರವಾನ್ವಿತ ಶ್ರೀ ಎಸ್ ಮಿರ್ಜಾ ಅಜ್ಮತ್ ಉಲ್ಲಾರವರು ಕಾರ್ಯಕ್ರಮಕ್ಕೆ ಗೌರವ ಅತಿಥಿಯಾಗಿ ಆಗಮಿಸಿದ್ದರು. ಇನ್ನು ವಿಶೇಷ ಆಹ್ವಾನಿತರಾಗಿ ಶ್ರೀ ಬಿಟಿ ಮನೋಹರ್, ರಾಜ್ಯ ತೆರಿಗೆ ಸಮಿತಿ ಅಧ್ಯಕ್ಷರು, ಎಫ್ಕೆಸಿಸಿಐ, ಡಾಕ್ಟರ್ ಬಿವಿ ಮುರಳೀಕೃಷ್ಣ, ವಾಣಿಜ್ಯ ತೆರಿಗೆ ನಿವೃತ್ತ ಹೆಚ್ಚುವರಿ ಆಯುಕ್ತರು ಆಗಮಿಸಿದ್ದರು. ಇನ್ನು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶ್ರೀ ಎಸ್ ನಂಜುಂಡ ಪ್ರಸಾದ್, ಕರ್ನಾಟಕ ರಾಜ್ಯ ತೆರಿಗೆ ವೃತ್ತಿಪರ ಸಂಘ ಕೆಎಸ್ಟಿಪಿಎ ಹುಬ್ಬಳ್ಳಿ ಹಾಗೂ ಬೆಂಗಳೂರು ಇವರು ವಹಿಸಿದ್ದರು. ಈ ಸಂದರ್ಭದಲ್ಲಿ ಮುಕುಂದ ಎಲ್ ಪೋಟ್ನಿಸ್, ಕಾರ್ಯದರ್ಶಿ, ಕೆಎಸ್ಟಿಪಿಎ ಹಾಗೂ ರಾಘವೇಂದ್ರ ಹುಬ್ಬಳ್ಳಿಕರ್, ಕಾರ್ಯದರ್ಶಿ, ಡಿಡಿಟಿಪಿಎ, ರವೀಂದ್ರ ಶೆಟ್ಟಿ, ಅಧ್ಯಕ್ಷರು, ಡಿಡಿಟಿಪಿಎ ಹಾಗೂ ಶ್ರೀ ಮಹಾಂತೇಶ್ ದಾಡಿಗುಂಡಿ ಸೇರಿದಂತೆ ಕಾರ್ಯಕಾರಿ ಸಮಿತಿ ಸದಸ್ಯರೆಲ್ಲರೂ ಉಪಸ್ಥಿತರಿದ್ದರು.